ಸಿರುಗುಪ್ಪ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸನ್ಮಾನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾರಿ ನಾಗಪ್ಪ ಮತ್ತು ಅವರ ಬಳಗದಿಂದ ಹಾಗೂ ಜೀವನಿಧಿ ಟ್ರಸ್ಟಿನ ಲೋಕೇಶ್ ಇವರ ಸಹಯೋಗದೊಂದಿಗೆ ವೈದ್ಯ ಮತ್ತು ಪತ್ರಿಕಾ ದಿನಾಚರಣೆ ಅಂಗವಾಗಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮತ್ತು ಪತ್ರಕರ್ತರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಸನ್ಮಾನಿತರಾದ ಪತ್ರಕರ್ತ MD ಶೇಕ್ಷಾವಲಿ ಮತ್ತು ರಮೇಶ್ ಉಪ್ಪಾರ್, ವೈದ್ಯರಾದ ಡಾಕ್ಟರ್ ಈರಣ್ಣ, ಡಾಕ್ಟರ್ ಸುಜಾತ ಸೂಗೂರ್, ಡಾಕ್ಟರ್ ಗಂಗಮ್ಮ ಹಾಗೂ ಈ ಸಂದರ್ಭದಲ್ಲಿ ಇನ್ನೂ ಅನೇಕ ವೈದ್ಯರಿಗೆ ಸನ್ಮಾನಿಸಲಾಯಿತು. ವರದಿಗಾರರು MD Shekshavali, Media News Channel, Siruguppa.
ಅಂತ ಕೇಳಿಕೊಂಡು ನಿಮ್ಮೆಲ್ಲ ಇದೊಂದು ಚಿಕ್ಕ ಸನ್ಮಾನಕ್ಕೆ, ಇದೆಲ್ಲ ಚಿಕ್ಕ ಬಳ್ಳಾರಿ ನಾಗಪ್ಪ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಥರ ಅನೇಕರಿಗೆ ಇವ್ರ ಸಪೋರ್ಟ್ ಇರಲಿ. ಸೊಸೈಟಿಲಿ ಒಂದು ಸೇವೆಗೆ ಇವ್ರದ್ದೊಂದು ಸಪೋರ್ಟ್ ಇದ್ದರೆ ನಮಗೂ ಮಾಡೋಕೆ ಅನುಕೂಲ ಆಗುತ್ತೆ.
ನನ್ನ ಹೆಸರು ಚಿಕ್ಕಬಳ್ಳಾರಿ ನಾಗಪ್ಪ ಅಂತೇಳಿ, ತಾಲೂಕು ಬಾಬು ಜಗದ ಅವರದ ಗೌರವ ಅಧ್ಯಕ್ಷರು ಹಾಗೂ ಸಮಾಜ ಸೇವಕೆ ಮಾಡ್ತಾ ಇಲ್ಲಿವರೆಗೆ ಬಂದಿದ್ದೀವಿ. ಈ ದಿನ ಜುಲೈ 1 ವೈದ್ಯಾಧಿಕಾರಿಗಳ ದಿನಾಚರಣೆ. ಇದು ಅದ್ಭುತವಾದಂಥ ದಿನ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕಂದರೆ ಇವತ್ತು ನಮ್ಮ ಮನೆಯಲ್ಲಿ ಯಾರಿಗಾದರೂ ಏನಾದರೂ ಒಂದು ಸ್ವಲ್ಪ ತೊಂದರೆ ಆಗಿದ್ದರೆ, ಹೊಲಸಾಗಿದ್ದರೆ ಮುಟ್ಟಕ್ಕೆ ನಾವು ಇಷ್ಟೆಲ್ಲ ಬೇಜಾರಿನಿಂದ ಅಥವಾ ಬೇಜವಾಬ್ದಾರಿಯಿಂದ, ಎಷ್ಟೋ ಅನುಮಾನಗಳಿಂದ ಆ ಒಂದು ರೋಗಿಯನ್ನು ಮುಟ್ಟಕ್ಕೆ ಹಿಂದೆ ಮುಂದೆ ಆಲೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ಸಂಬಂಧ ಇಲ್ಲದಂಥ ವೈದ್ಯಾಧಿಕಾರಿಗಳು ಎರಡನೇ ದೇವರ ರೂಪದಲ್ಲಿ ಬಂದು ಎಷ್ಟೇ ಗಲೀಜಿದ್ದರು, ಎಷ್ಟೇ ಹೊಲಸಿದ್ದರು ಅದನ್ನು ಲೆಕ್ಕಿಸದೆ, ವಾಸಿನನ್ನದೇ ತಮ್ಮ ಸ್ವಂತ ಕುಟುಂಬದ ಸದಸ್ಯರೆಂದು ಅಂದುಕೊಂಡು ಯಾವುದೇ ಸ್ವಾರ್ಥವಿಲ್ಲದೆ ಅವರು ಒಂದು ವೈದ್ಯಕೀಯ ಸೇವೆ ಮಾಡುವಂಥದ್ದು ಬಹಳ ಅದ್ಭುತವಾದದ್ದು. ಅವರನ್ನು ನೆನಪು ಮಾಡಿಕೊಂಡು ಇವತ್ತು ನಾವು ಅವರನ್ನು ಬಂದು ಸನ್ಮಾನಿಸೋದಕ್ಕಾಗಿ ನಾವು ಕೂಡ ಎಷ್ಟು ಧನ್ಯರಂತ ಹೇಳೋಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ವೈದ್ಯಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಮುಟ್ಟುವಂಥ ಎಲ್ಲ ರೋಗಿಗಳು ಸ್ವಸ್ಥವಾಗಲಿ ಅಂತೇಳಿ ಶುಭ ಕೋರುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.